Hi friends, welcome to the channel. ನೀವೇನಾದರೂ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ಆಸೆ serial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೂರ್ಯ ಮನೆಗೆ ಬಂದಿರ್ತಾನೆ, ಆದರೆ ಮನೆಯವ್ರು ಯಾರು ಅವನ್ನ ಮಾತಾಡ್ಸೋಕ್ಕೆ ರೆಡಿನೇ ಇರಲ್ಲ. ನೀನು ಯಾಕೆ ಬಂದೆ ಸೂರ್ಯ ಅಂತ ಮನೋಜ ಹೇಳ್ತಾನೆ. ಏನು ಹೇಳ್ತಾ ಇದೆಯಾ ಮನೋಜ, ನಾನು ಏನು ಮಾಡಿದ್ದೀನಿ? ನೀವು ನೋಡಿದರೆ ಎಲ್ಲ ನನ್ನ ಹೊರಗಡೆನೂ ಆ ಥರ ಮಾಡಿದರು, ಅವ್ರು ನೋಡಿದರೆ ಕಾರ್ ಹತ್ರ ನಿಲ್ಲಿಸ್ಬಿಟ್ಟು ಲೈಸೆನ್ಸ್ ಕಿತ್ಕೊಂಡು ಕಳಿಸಿದ್ರು, ನೀವು ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ರೋಹಿಣಿ ಹೇಳ್ತಾಳೆ, ನಿಮ್ಮ ವಿಡಿಯೋ ಎಲ್ಲ ನೋಡಿದ್ದೀವಿ ಬಿಡು ಅಂತೇಳಿ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಇದು ನಿನಗೆ ಬೈದರೆ ಏನು ಪ್ರಯೋಜನ ಇಲ್ಲ, ನಿನ್ನ ಹೆಂಡ್ತಿ ಬೈಬೇಕು ಹಂಗಾದ್ರೆ ಗೊತ್ತಾಗುತ್ತೆ ಅಂತ ಮೀನನ್ ಬೈತಾಳೆ. ಅದಾದಮೇಲೆ ರಂಗನಾಥರು ಅಂತಾರೆ, ನೀನು ಈ ಥರ ಮಾಡ್ತೀಯ ಅಂತ ಅಂದ್ಕೊಂಡೇ ಇರಲಿಲ್ಲ ಮಗ ಅಂತೇಳಿ ಹೋಗ್ಬಿಡ್ತಾರೆ. ಅದಾದಮೇಲೆ ಶಾಂತಿ ಹತ್ರ ಬಂದುಬಿಟ್ಟು ಸೂರ್ಯ, ಏನು ಮಾಡಿದೆ ನಾನು ಮೀನಾ, ಈ ಥರ ಎಲ್ಲರೂ ಅಂತ ಇದ್ದಾರೆ, ನಾನು ಏನು ಮಾಡೇ ಇಲ್ಲ, ನಾನು ಕುಡ್ದಿಲ್ಲ ಅಂದರೆ ಯಾರು ನಂಬಕ್ಕೆ ರೆಡಿನೇ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಮೀನಾ ಹೇಳ್ತಾಳೆ, ನೀನು ಮೊದಲಿಂದನೂ ಕುಡಿತಾ ಇದೀಯ ಅಲ್ವಾ, ನಾನು ಬಿಡು ಬಿಡು ಅಂತ ಹೇಳಿದರೆ ಕುಡ್ದಿಲ್ಲ ಬಿಟ್ಟಿಲ್ಲ ಏನಿಲ್ಲ, ಈಗ ಕುಡ್ದಿಲ್ಲ ಅಂದರೆ ಯಾರು ನಂಬ್ತಾರೆ ಅಂತ ಹೇಳಿ ಮೀನಾ ಹೋಗ್ಬಿಡ್ತಾಳೆ. ಅದಾದಮೇಲೆ ಸೂರ್ಯ ಫೀಲ್ ಆಗಿಬಿಟ್ಟು ತನ್ನ ಕೆಲಸ ಮಾಡಲ್ಲಿ ಹೋಗ್ಬಿಟ್ಟು ಮನೋಜ್ ಚೇತನ್ ಹತ್ರ ಹೇಳ್ಕೊತಾ ಇರ್ತಾನೆ, ಚೇತನ್ ಈ ಥರ ಆಯಿತು ಮನೇಲಿ ಅಂತ ಹೇಳಿದರೆ ಚೇತನ್ ಇಲ್ಲ ಬಿಡು ಸರಿ ಹೋಗುತ್ತೆ, ಈ ವಿಡಿಯೋ ನೋಡಿ ಎಲ್ಲರೂ ಅಂದ್ಕೊಂಡಿದ್ದಾರೆ ಅಷ್ಟೇ, ಆ ವಿಡಿಯೋ ವೈರಲ್ ಮಾಡಿರೋರು ಸಿಗಲಿ ಅವ್ರಿಗಿದೆ ಗ್ರಹಚಾರ ಬಿಡಿಸೋಣ ಅಂತೇಳಿ ಮಾತಾಡ್ಕೊಂಡು ವಾಪಸ್ ಮನೆಗೆ ಬರ್ತಾರೆ. ಅದಾದಮೇಲೆ ಎಲ್ಲರೂ ರಂಗನಾಥ್ ಅವರು ಯಾರು ಸೂರ್ಯನ ಮಾತಾಡ್ಸ್ತಾನೆ ಇರಲ್ಲ, ಹಾಗೆಯೇ ರಂಗನಾಥ್ ಅವರು ಮಾತಾಡಿಸ್ತಾ ಇಲ್ಲ ಅಂತ ಸೂರ್ಯನಿಗೆ ನಿದ್ದೆನೇ ಬರ್ತಾ ಇರಲ್ಲ, ಅಸಲಿ ಬೇಜಾರು ಪಟ್ಕೊಂಡಿರ್ತಾನೆ ಫುಲ್ಲು. ಇದಾಯಿತು ಫ್ರೆಂಡ್ಸ್ ಇವತ್ತಿನ ಸಂಚಿಕೆ. Thank you for watching.